ಯಾಕಂದ್ರ ಗಂಡ ಮಕ್ಕಳಿಗೆ ಅದ್ ನೀಗಾಗಿಲ್ಲ. ನಾವು ಹೊಡಿ ಒಂಬತ್ತು ಮಾಡ್ರನ ಬರಾಬ್ರಿ ಆಕೈತಿ ನಮಗ.
ಹೌದು.
ನಲ್ಲಿ.
ಹಾ.
ಮಾಸ್ತರ, ಒಂದ ಬಡತಿಗೆ ಏನಾಗ್ಬೇಕು ಗೊತ್ತೈತೇನ?
ಏನಾಗ್ಬೇಕು ತಮ್ಮ?
ಒಳಗ ಹೊರಗ ಆದಂಗ ಆಗಿರ್ಬೇಕು.
ಹಂಗ.
ಒಳಗ ಹೊರಗ ಅಂದ್ರೆ ಹೆಂಗ ಗೊತ್ತೈತೇನ ಮಾಸ್ತರ್?
ಹಂಗ ತಮ್ಮ.
ಈ ವಿದ್ಯಾಸಿರಿ ಒಳಗ ಹೆಂಗ ಸುವಾಸ ಒಳಗ ಹೊರಗ ಮಾಡ್ತಿರ್ತೈತಿ ನೋಡು.
ಹೌದು.
ಹಂಗ ಒಳಗ ಹೊಕ್ಕ ಹೊರಗ ಬಂದಂಗ ಆಗಿರ್ಬೇಕು ಮಾಸ್ತರ್.
ಒಂದ ಪೆಟ್ಟಿಗೆ.
ಏ, ಈಕಿನ ನೋಡಾತ್ಲೆ ಒಂದು ಮಾತು ನೆನಪಾಗತೈತಿ ನನಗ.
ಹಂಗ ತಮ್ಮ.
ಒಂದು ಮಾತು ಏನು ನೆನಪಾಗತೈತಿ ಅಂದ್ರ, ಒಂದು ಹೆಸಿಗೆ ಒಳಗ ಜಂತು ಬಿದ್ದತ್ತ.
ಹೌದು. ಹೌದು.
ಹಾದಿ ದಂಡ್ಯಾಗ ಹೆಸಿಗೆ ಮಾಡಿರ್ತಾರಲ್ಲ ಈಗ.
ಹೌದು.
ಅಂತದ ಹೆಸಿಗೆ ಒಳಗ ಒಂದು ಜಂತು ಬಿದ್ದತ್ತ.
ಈ ಮಶೀಮನಾಳದ.
ಮಶೀಬ್ನಾಳದ ಹೇಸಿಗೆ ಒಳಗ ಜಂತು ಬಿದ್ದತ್ತ ಮಾಸ್ತರ್, ಈ ಮಶೀಬ್ನಾಳದಕ್ಕೆ ಅಂತದ.
ಹಾ.
ಅವಾಗ ನಾಗಪ್ಪ ಏನ್ ಮಾಡ್ತದತ್ತ?
ಹಾದು ನಡೆದಿಲ್ಲ.
ನಾಗಪ್ಪ ಹಾದಿ ಮೇಲೆ ಹಾದ ನಡೆದತ್ತ. ಇದು ಹೇಸಿಗೆ ಆಗ್ಬಿಟ್ಟ ಜಂತ ಏನ ಅನ್ತತ್ತ ಮಶೀಬ್ನಾಳ ಜಂತ?
ಏನಾಯ್ತಿತ್ತ?
ಏ ನಾಗ್ಯಾ ಗೂಗ್ಯಾ ಅನ್ಸತ್ತತ್.
ಹೌದು.
ಏ ನಾಗ್ಯಾ ಗೂಗ್ಯಾ ಅನ್ತತ್ತ ಜಂತ ಹೇಸಿಗ್ಯಾಗ ಬಿದ್ದ.
ಹೌದು, ನಾಗಪ್ಪ ಏನ್ ಮಾಡಿದ?
ಅವಾಗ ನಾಗಪ್ಪ ಶಾನ್ಯ ಇದ್ದತ್. ಏನು ವಿಚಾರ ಮಾಡಿದವ?
ಏನ್ ಮಾಡಿದ?
ಇನ್ನ ಸಿಟ್ಟರ ಮನಗಂಡ ಬರ ಆಯ್ತು ಕರೆ, ಕಚ್ಚಾಕ್ ಹೋಗ್ಕನ ಬಾಯೆಲ್ಲ ಹೇಸಿಗೆ ಹತ್ತೈತಿ.
ಬ್ಯಾಡ.
ಬ್ಯಾಡ ಅಂದ್ರ ಸುಮ್ಮ ಬಿಟ್ಟು ಹೋದತ್ತವ.
ಹೌದು.
ವಾದ ಟೈಮ್ದಾಗ ಇದು ಹೇಸಿಗ್ಯಾಗ ಬಿದ್ದ ಜಂತ ಏನು ಮಾಡಿ ತಗೋತೈತೆ ನಮ್ಮ ಮಶೀಬ್ನಾಳದ?
ಏನಾಯ್ತಿತ್ತ?
ಮನಗಂಡ ಈಗ ಹೆಂಗ ಬಿಸಿಲು ಬಿಡ್ಯಾತೈತಿ ನೋಡಿ, ಹಿಂಗ ಬಿಸಿಲು ಬಿಡ್ಯಾತತ್ತು.
ಹೌದು.
ಒಂದು ತಾಸು ಬಿಟ್ಟು ಮತ್ತ ನಾಗಪ್ಪ ಹೊರಗೆ ಬಂದವ.
ಏ ನಾಗ್ಯಾ ಮಗ ನನಗ ಅಂಜಿ ಹೋದ್ ನೋಡೈತಿತ್ತಾನ ಇದು.
ಇದು ಜಯಂತ ಅಂತೈತಿ, ಆ ನಾಗ್ಯಾ ಮಗ ನನಗ ಅಂಜು ಹೋದ ನೋಡು ಅಂತೈತಿ.
ಹೌದು.
ಎಲ್ಲಿ ಹೋಗೈತಲ್ಲ ಇದು ಮಶೀಬ್ನಾಳ ಜಂತ.
ತಳ ಬಿಟ್ಟಾಳ.
ಏ, ಈ ನಾಗ್ಯಾ ನನಗ ಅಂಜು ಹೋದ ಮಗ ಇವ ಅಂತದ.
ಹೌದು.
ಅವಾಗ ಅವ ನಾಗಪ್ಪ ಒಂದು ತಾಸು ಬಿಟ್ಟು ಅದ ಹಾದಿಲೆ ಬಂದತ್ತ.
ಏನ್ ಮಾಡ್ರು?
ಈ ಮಸಬಿನಾಳ ಜಂತ ಹೇಸಿಗ್ಯಾಗ ಬಿದ್ದು ಬಿಸಿಲು ಬಡದ ಬಡದ ಏನು ಮಾಡಿತ್ತ?
ಏನಾಗಿತ್ತು?
ಸತ್ತು ಬಿದ್ದತ್ತ ಮಾಸ್ತರ್, ಶಟದ ಶಟದ ಬಿದ್ದತ್ತ ಜಂತ.
ಶಟದ ಬಿದ್ದಿತ್ತ.
ಅಂತ ಜಂತ ಬಂದತಿ ಹೋದ.
ಹೌದು.
ವಿದ್ಯಾ ನೀ ಶಾನೆ ಅದಿ, ಹೆಂಗ ಶಾನೆ ಅದಿ?
ಹೌದಾ?
ಪಕ್ಕಾ ಶಾನೆ ಅಲ್ ನೀ ಹುಡುಗಿ.
ಏನು?
ಯಾಕಂದ್ರ ಇಂಥ ದೈವದವರು ಕೂಡ್ಯಾರ.
ಹೌದು.
6 ಶಾಸ್ತ್ರ 18 ಪುರಾಣ ವೇಸು ಯಾದ ಎಲ್ಲ ಓದ ಕುಡ್ದಂತ ಜ್ಞಾನಿಗಳು ಕೂಡ್ಯಾರು.
ಹೌದು.
ಅಂಥವ್ರ ಮುಂದೆ ನೀ ಹೆಂಗ ಕಡಿಯಕ್ಕಾಗಿ ಹೋಗ್ಬೇಕು ಅನ್ನೋದು ನಿನಗ ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾಕ ಮೊದಲು ಸುಳ್ಳು ಆಗೈತೆ, ಸುಳ್ಳರ ಒಪ್ಕೊಂಡ್ರ ಹೋಗ್ಬೇಕು.
ಹೌದು.
ಬೇಕಾದ್ರೆ ನನ್ನ ಕಡೆ ತಪ್ಪಾಗೈತೆ ಅನ್ಬೇಕು, ಬೇಕಾದ್ರೆ ಸುಮ್ಮ ಹೋಗ್ಬೇಕು.
ಹೌದು.
ಅದನ್ನೆಲ್ಲ ಬಿಟ್ಟು ಅವ್ರ ಜೋಡಿ ಏನು ವಾದ ಹಾಕ್ತಾಳು?
ಏನ್ ಹಾಕ್ತಾಳಪ್ಪ?
ಏ ನೀವು ಅವ್ರ ಕಡೆ ಆಗಿರಿ, ನೀವು ಇವ್ರ ಕಡೆ ಆಗಿರಿ ಅಂದ್ರೆ ಅದು ಸ್ವಭಾವ ಒಪ್ತೈತೆ ಅಂತ ಹೇಳ್ದನ.
ಇಲ್ಲ ಇಲ್ಲ,
ಯಾಕಂದ್ರೆ ಅರ್ಧ ಮಂದಿ ನಿನ್ನ ಕಡೆನೂ ಇರ್ತೈತಿ, ಅರ್ಧ ಮಂದಿ ನನ್ನ ಕಡೆನೂ ಇರ್ತೈತಿ.
ಎರಡು ಕಡೆ ಇರದ.
ಯಾಕಂದ್ರ ಅವ್ರು ಹೇಳಿದಂತ ಮಾತು ಹೆಂಗ ಇವತ್ತು ಒಂದು ದಿನ ನಡಿತೈತಿ, ನಾಳೆ ಅವ್ರು ಹೇಳಕ್ ಬರ್ತಾರ ನಮಗ.
ಹೆಂಗತಮ್ಮ? ಇಲ್ಲ.
ಇವತ್ತು ಒಂದು ದಿನ ಹೇಳ್ತಾರ ಅವ್ರ, ನಾಳೆ ಬ್ಯಾರೆ ಸಭದಾಗ ನನಗ ನಿನಗ ಅದಾವ ಅಲ್ಲೇನು ಹೇಳಕ್ ಬರ್ತಾರ ಅವ್ರ.
ಹಾ. ಹೌದ.
ನನಗೆ ಹೇಳ್ತಾಳೆ ನೀ ಕೇಳಿ ಮಾಡತ್ತದಿ ಅಂತ ನನಗೆ ಹೇಳ್ತಾಳು.
ಹಾ ಹಾ.
ಆದ್ರೆ ಹಂಗೇನ್ ಆಗಂಗಿಲ್ಲ. ಅದು ನೋಡು, ನನಗೇನ್ ಬೇಕು, ನನಗೆ ಯಾರು ಬೇಕಂದ್ರ ನೋಡಿ, ಇಂಡಿ ಹವಾಲದಾರ ಅಂತವ್ರು ಒಬ್ರು ಗುರು ಬೇಕು.
ಏನು ಬೇಕತಮ್ಮ? ಹೌದು.
ನನಗೆ ಇಂಡಿ ಹವಾಲದಾರ ಅಂತವ್ರು ಒಬ್ರು ಗುರು ಬೇಕು.
ಹಾ.
ಮಸಬಿನಾಳ ವಿದ್ಯಾಗ ಯಾರು ಬೇಕು?
ಯಾರು ಬೇಕು?
ನನ್ನಂತ ಒಬ್ಬ ಗಂಡ ಬೇಕು.
ಹೌದು.
ಗಂಡನ ಗುರು ಗಂಡನ ಬಿಟ್ರೆ ನಿರ್ವಾಹ ಇಲ್ಲ. ಗಂಡನಿಂದ ಸದ್ಗತಿ ಅಂತೇಳಿ ಶಾಸ್ತ್ರ ಬರದಾರ.
ಹೌದು.
ಬೇಕಾದ್ರೆ ಹೆಂಡತಿದಿಂದ ಸದ್ಗತಿ, ಹೆಂಡತಿದಿಂದ ಗಂಡ ಅಂತೇಳಿ ಯಾರ ಬರ್ದಿರಂದ್ರ ಹೇಳ್ಕೊಡೋನು ಮಾಸ್ತರ್ ಈಕಿಗೆ.
ಹಾ.
ಯಾಕೋ ಗಾದ್ಲಕ್ಕ ಬಿದ್ದಂಕ ಅಂತೈತಿ ಮಾಸ್ತರ್.
ಏನ್ ಹೇಳ್ತಾಳ? ಹಾ.
ಹ್ಞೂ ನಡ್ದಲ್ಲ ಹಸು ಆತ್ಲ ಏನು ಮತ್ತ. ಯಾಕಂದ್ರ 3 ತಾಸು ಒದ್ರಾಡ್ಯಾಳ, ಮತ್ತ ಕೇಳ್ಬೇಕಿಲ್ಲ ಅದ.
ಹೌದು. ಹೌದು.
ಇರ್ಲಿ ಹೋಗ್ನಿ, ಎಲ್ಲ ತಯಾರು ಮಾಡಿ ಇಟ್ಟಾರ, ಹೊಡೆದು ಬರೋಪ್ಪ. ಯಾಕಂದ್ರ ನೋಡು, ನಮ್ಮ ಕಮಿಟಿ ಅವ್ರು ಮೊದಲ ಹೇಳ್ಯಾರ, ತಪ್ಪಿ ಎಲ್ಲಾರ ನೀ ಅವ್ವ ಅಂದ್ರ ನಿನಗ ರೊಕ್ಕ ಕೊಡಂಗಿಲ್ಲ ಅಂದಾರ ಅವ್ರು.
ಹಾ. ಏನ್ ಹೇಳಪ್ಪ? ಹಾ.
ಅದರ ಸಂಬಂಧ ಈಗ ಮಸಬಿನಾಳ ವಿದ್ಯೆ ಏನ್ ನಡಿಸಾಳು?
ಏನ್ ನಡ್ಸಾಳಪ್ಪ?
ಬರೇ ಅವ್ವ ಅವ್ವ ಅಂತಾಳ.
ಹೌದು.
ಅವ್ವ ಅನ್ನೋದ್ರಿಂದ ಏನೂ ಆಗಿಲ್ಲ, ಅಪ್ಪ ಅನ್ನೋದ್ರಿಂದ ಎಲ್ಲ ನಡ್ದೈತೆ ಅಂತ ಹೇಳಿ ಒಂದು ಸಖಿ ಮುಗಿಲಿ ಮಾಸ್ತರ್ ಹಿಂದಾಗಡೆ ಹೇಳೋನು ಈಕಿ.
ಹೌದು. ನೋಡುನು. ಹಾ.
ಹರೇ ನನಗ ತಿಳಿದತಿ ಶಾಸ್ತ್ರವಾದಿ ಸುಳ ಎಮ್ಮೆ ಹಂಗ ಯಾಕ ಕುಣದೆ? ಯೇಸು ಹೆಂಗ ಸರಂಗ ತಾಸಿಗೊಂದ ನೋಡಿ ನಾಟಿಯಲ್ಲಿಂದ ತರತೆ. ಏ ಬೀಸು ಹೆಂಗ ಸರಂಗ ತಾಸಿಗೊಂದ ನೋಡಿ ನಾಟಿಯಲ್ಲಿಂದ ತರತೆ. ಶಿವಾಚಾರದಾಗ ನನ್ನ ತಂದೆ, ಆಕರದಾಗ ತಾಯಿ ಆಗಿ ಬಂದೆ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರ ಆಗಿ ಬಂದೆ, ಬಸರ ಆಗಿ ಬಂದೆ. ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರ ಆಗಿ ಬಂದೆ. ನಿರಾಕಾರದಾಗ ನನ್ನ ತಂದೆ, ಆಕಾರದಾಗ ತಾಯಿ ಆಗಿ ಬಂದೆ. ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರ ಆಗಿ ಬಂದೆ. ಎಂಟ ಫಲ ಎಲ್ಲ ನಾನು ಅಂದೆ, ಶಂಪ ಶಿರ ಅಂತ ನೀನು ಹಾಡೇದಿ. ಎಂಟು ಪಾಲ ಎಲ್ಲ ಶಂಪ ಕಟ್ಟಣವನ ಬುಂಗಿಯೇನ ಹರದೆ, ಮತ್ತೊಮ್ಮೆ ಕೇಳ ಬುಂಗಿಯೇನ ಹರದೆ.
ಎಂಟು ಪಾಲು ಹಾಕಿ ನಾನು ಒಂಟು ಪಾಲು ನೀವು ಉದ್ದಾಳ.
ಇವ ಕಣದಾಳ ಲಕ್ಷ್ಮಣ ಹೆಂಗ ಅಕ್ಕನು? ಬರೇ ಒಂದು ಪಾಲದಾವ ಇವ.
ಹೌದು.
ನಾ ಒಂದು ಪಾಲದಾವತ್ತ, ಈ ಮಶಿಬನಾಳ ವಿದ್ಯಾಗ ಎಂಟು ಪಾಲದಾವತ್ತ.
ಹೌದು.
ಅಂದಾಗ ಎಷ್ಟು ದೊಡ್ಡದಾಗಿತ್ತಿದ್ ಡೇಬಿ.
ಹೌದು.
ಎಷ್ಟು ಡೇಬಿ ಆಗೈತಿ ನೋಡಿದಲ್ಲ ಮಾಸ್ತರ್?
ಎಂಟು ಪಾಲ ನಿನ್ನು ಅಂತ ಹೇಳ್ತಿ, ಒಂಟು ಪಾಲದವನ ಅಂತ ಹೇಳ್ತಿ.
ನೀ ಹೆಚ್ಚ ಹಂಗ ಹಾಕಿದ್ದಾಳ.
ನೀ ಹೆಂಗ ಹೆಚ್ಚಾಕ್ಯೋ ಕಣದ ಲಕ್ಷ್ಮಣ ಅಂತ ಹೇಳ್ತಾಳು.
ಹೌದು.
ಆದ್ರ ನಮ್ಮ ಪರಮಾತ್ಮ ಇರ್ಬೇಕಾದ್ರ ಏನ್ ಮಾಡ್ಯಾನಂದ್ರ, ಪರಮಾತ್ಮ ನಮಗ್ ಯಾಕೆ ಒಂದ ಪಟ್ಟು ಕೊಟ್ಟಾನಂದ್ರ, ಒಂದ ಪಟ್ಟಿನಾಗ ಏನೇನಾಗೈತೆ ಅನ್ನೋದು ಎಲ್ಲ ಗೊತ್ತೈತೆ ಆಕಿಗೆ.
ಏನ್ ಮಾಡ್ಯಾನ? ಇದು ಗೊತ್ತಾಗಿಲ್ಲ ಈಕಿಗೆ. ಹೌದು.
ರೇ ಸುಮ್ಮ ನಾಟಕ ನಡಿಸಾಳಿ ಇಲ್ಲಿ ಸಬದ ಮುಂದ.
ಹೆಂಗಪ್ಪ?
ಹೆಂಗ ನಾಟಕ ನಡಿಸಾಳ ಅಂದ್ರ, ಗಂಡಿನಿಂದ ಎಲ್ಲ ಆಗೈತಿ, ಗಂಡನ ಬಿಟ್ರೆ ನನಗೆ ನಿರ್ವಾಹ ಇಲ್ಲ ಅಂತ ಗೊತ್ತೈತಿ ಕರೆ.
ಆಯ್ತಿ.
ಆದ್ರೂ ಏನಂತಾಳು?
ಏನ್
ಎಂಟು ಪಾಲದಕ್ಕೆ ನಾ ಹೆಚ್ಚಿನಕ್ಕೆದನಿ ದೊಡ್ಡಕ್ಕೆದನಿ ಅಂತ ಹೇಳ್ತಾಳು. ಆದ್ರೆ ಎಂಟು ಪಾಲೆಲ್ಲ ನೀನು ದೊಡ್ಡ ಇದ್ರ ನನ್ನ ಕಡೆ ಬಂದ ಮೇಲೆ ನಾ ಒಂದ ಪಟ್ಟಿನ ಅಂತ ಹೇಳ್ತಿ.
ಹೌದು. ಹೌದು.
ನಂದು ಒಂದ ಪಟ್ಟಿನಾಗ ಈ ಮಸಬಿನಾಳ ವಿದ್ಯೆ ನನ್ನ ಕೈಯಾಗ ಸಿಕ್ಕ. ಈಕೆ ಡೇಬಿ ಏನಾಗೈತಿ ಗೊತ್ತೈತೇನ ಮಾಸ್ತರ್?
ಒಂದ್ ಮಳ ಹಿಗ್ಗೈತಿ.
ಒಂದ್ ಪೂಟ ಮುಂದೆ ಬಂದೈತಿ ಹೋ ಮಾಸ್ತರ್, ಒಂದ ಪಟ್ಟಿಗೆ ಇದು.
ಹೌದು.
ಅಕಸ್ಮಾತ್ ನಮ್ಮ ಪರಮಾತ್ಮ ಇನ್ನೊಂದು ಪಟ್ಟಿ ಇಟ್ಟಿದಂದ್ರ ಈ ಮಸಬಿನಾಳ ಡೇಬಿ ಹೊಡೆದ ಚಿಪ್ಪಾಡಿ ಹಾಕೈತಿ ಇವತ್ತು.
ಏನಾಕಿತ್ತ? ಹೌದು.
ಸೊಮ್ಮ ನನ್ನ ಕೈಲಿ ಅನ್ಸ್ಕೋಬೇಡ ಅಂದ ಬೇಸ್ಕೋಬೇಡ.
ಹೌದು.
ಸೋಮ ಮರ್ಯಾದೆ ಇಟ್ಕೊಂಡು ನಡಿಯತ್ ಹೇಳಿನ್ಯ.
ಹೌದು.
ಆದ್ರೂ ಏನ್ ಕೇಳ್ತಾಳ ಮಾಸ್ತರ?
ಹಾ, ಏನ್ ಕೇಳ್ತಾರ?
ಬಹಳ ಚಂದ ಕೇಳ್ಯಾಳು. ಬರೇ ಒಂದ ಪ್ರಶ್ನೆ ಕೇಳ್ಯಾಳ. ಅದನ್ನ ಕೇಳಿನಂದ್ರ ಏನ್ ಮಾಡ್ತಾಳ ಈಕಿ?
ಹೇಳ್ತಾಳು.
ಆ ಒಂದು ಪ್ರಶ್ನೆ ಹೇಳಿನಂದ್ರ ಇವತ್ತಿನ ರೊಕ್ಕ ಎಲ್ಲ ಬಿಟ್ಟು ಹೋಗ್ಕನ ಹೇಳ್ಯಾಳ.
ಹೌದು ಹೌದು.
ಆ ಒಂದು ಪ್ರಶ್ನೆ ಹೇಳಿನಂದ್ರ ರೊಕ್ಕ ಎಲ್ಲ ಬಿಟ್ಟು ಹೋಗ್ಯಾನ ಹೇಳ್ಯಾಳು.
ಹೌದು.
ಈ ಸಖಿ ಬಿಡಿಸಿ ಮೊದಲು ಅದನ್ನ ತಗೋಣು ನಡಿ. ಎಂಟ ಫಲ ಎಲ್ಲ ನಾನು ಅಂದಿಯ, ಶಂಪಶಿರ ಅಂತ ನೀನು ಹಾಡಿದೆ. ಏ ಎಂಟು ಪಾಲ ಎಲ್ಲ ಶಂಪ ಕೈಟನ ಬುಂಗಿ ಮತ್ತೊಮ್ಮೆ ಕೇಳ ಬುಂಗಿ.
ಹರದೇ. ಹರದೇ.
ತೇರದಾಳ ಊರ ಹತ್ತಿಗರದಿ ಕುಂಡಿ ಮೇಲ ಒತ್ತ ಹೇರ ಬುದ್ಧಿ. ಏ ಮಗ್ಯಾನ ವಾಸ್ತದ ನಿನಗ ಹೇಳತಾನ ಹಿಡಿಯ ಹಾದಿ. ಮಗ್ಯಾನ ವಾಸ್ತದ ನಿನಗ ಹೇಳತಾನ ಹಿಡಿಯ ಹಾದಿ. ಯಾಕ ಹಿಂಗ್ಯಾಕ ಗದ್ಲ ಬಿದ್ಲ ಆಗಕೈತಿ ನನಗೆ ತಿಳಿವತ್ತಾಗೈತದ.
ಏನಾಗೈತಮ್ಮ?
ಏ ಇರ್ಲಿ, ಯಾಕಂದ್ರ ನೋಡ್ರಿ, ಎಲ್ಲಾರು ಏನು ಎದ್ದು ಹೋಗಾಕ ಹೋಗ್ಬೇಡ್ರಿ. ಆತ ನಮ್ಮದು ಇನ್ನೊಂದು ತಾಸು ಐತಿ ಟೈಮ್. ನೀವು ಕರಿತನಂದ್ರು ಮತ್ ನಾವು ಹೊಳ್ಳಿ ಬರೋವ್ರಲ್ಲ, ಮತ್ ಮುಂದೆ ಹೇಳ್ರಿ ಆಟ ಬರೋವ್ರು ನಾವು.
ಹೌದು.
ಯಾಕಂದ್ರ ನೋಡು, ಏನ್ ಕೇಳ್ತಾಳ ಮಸಬಿನಾಳ ವಿದ್ಯಾ?
ಏನ್ ಮಾಡ್ಯಾರಪ್ಪ? ಮಹಾಭಾರತದಾಗ ಹೋಗ್ಯಾಳ.
ಮಹಾಭಾರತದಾಗಿಂದ ಒಂದು ಸುದ್ದಿ ತೆಗದಾಳ.
ಹೌದು.
ನಾ ಏನಂತ ಕೇಳಿ, ನಿಮ್ಮ ಗಾಂಧಾರಿ ಒಂದು ಹೊಂತಿನ ಸಂಗಾಟ ಮದುವೆ ಆಗ್ಬೇಕಾದ್ರ ಏನ ತ್ರಾಸ ಬಿದ್ದಾಗ್ಯಾಳ ಅಂತ ಕೇಳಿನ್ಯ.
ಹೌದು.
ಆದ್ರ ಆಕೆ ಏನ್ ಹೇಳ್ತಾಳು?
ಒಪ್ಕೊಂಡ್ ಹೋಗ್ಯಾಳ.
ಒಪ್ಕೊಂಡ ಅಲ್ಲಿ ಏನೋ ಆಕೆಗೆ ಬಂದಾಟ ಹೇಳಿ ಹೋಗ್ಯಾಳ. ಅದ ಕರೆರ ಇರ್ಲಿ ಸುಳ್ಳರ ಇರ್ಲಿ, ಸುಮ್ಮ ಹೇಳಿ ದಾಟಾಳ.
ಹೆಂಗಾರ ಇರ್ಲಿ,
ಯಾಕಂದ್ರ ನೋಡು, ಇವತ್ತು ದಾಟಿದ್ವು ಅಂದ್ರೆ ಮುಂದೆ ಸಿಗತೈತಿ ಅಂತ ಕೇಳ್ದಾಳ ಆಕಿ.
ಹೌದು,
ಹಂಗೇನ್ ಆಗಂಗಿಲ್ಲ ನೋಡು, ಕರೆಯಕ ದಗದೈತಿ, ಸುಳ್ಳಿಗೆ ಯಾವತ್ತು ದಗದಿರಂಗಿಲ್ಲ.
ಇಲ್ಲ.
ಯಾಕಂದ್ರ ನನ್ನ ಒಂದು ವಿಷಯ ಏನು ಕೇಳ್ತಾಳು?
ಏನ್ ಕೇಳ್ತಾಳ?
ಖಣದಾಳ ಲಕ್ಷ್ಮಣ, ನಿನ್ನೇನು ನಾ ಬ್ಯಾರೆ ಏನು ಕೇಳಂಗಿಲ್ಲ, ಒಂದ ಪ್ರಶ್ನೆ ಕೇಳ್ತೀನಿ ನಾ ಒಟ್ಟ ಅದನ್ನ ನನಗೆ ಹೇಳು ಅಂತ ಕೇಳ್ತಾಳ ಆಕಿ.
ಹೌದು, ಪಾಂಡವ್ರ ಒಳಗ 5 ಮಂದಿ ಅದಾರು.
ಪಾಂಡವರ ಒಳಗ ನೋಡು ಏನಂತ ಕೇಳ್ತಾಳು?
5 ಮಂದಿ ಅದಾರು ದ್ರೌಪದಿ ಗಂಡುಗಳ.
ಅದನ್ನೇನು ಓದು ಸುಡ್ತಿ, ಅದಕ್ಕೆ ಮೊದಲು ಒಂದು ಕೇಳ್ಯಾಳ.
ಏನ್ ಕೇಳ್ಯಾಳ?
ಏನ ಕೇಳ್ಯಾಳ ಅಂದ್ರ, ದುರ್ಯೋಧನಗ ಪ್ರಾಣಗ ಹೋಗ್ಬೇಕಾದ್ರ
ಹೌದು,
ತೊಡಿ ಒಳಗ ಯಾಕೈತಿ?
ತೊಡಿ ಒಳಗ ಯಾಕಾಗೈತಿ ಅಂತ ಕೇಳ್ತಾಳ.
ಹೌದು,
ಇದೊಂದು ದೊಡ್ಡ ಪ್ರಶ್ನೆ ಆಗೈತೆ. ನಮ್ಮ ಊರಿಗೆ ಬಾ ದನ ಕೈ ಹುಡುಗರು ಹೇಳ್ತಾರೆ ಇದನ್ನ.
ಹೌದು,
ಇನ್ನೇನು ದೊಡ್ಡ ಕೇಳ್ತಾಳ ಈಕಿ? ಯಾಕಂದ್ರ ಒಂದ ಮಾತಿನಾಗ ನಿನಗೆ ಹೇಳ್ಬೇಕಾದ್ರ, ಗಾಂಧಾರಿ ಯುದ್ಧ ನಡುಕಿತ್ರ ಮೊದಲ ಏನ್ ಮಾಡ್ತಾಳ?
ಏನಾಗಿತ್ತಮ್ಮ?
ಧರ್ಮಗೊಂದು ಮಾತು ಹೇಳ್ತಾಳ.
ಏನಂತ?
ದುರ್ಯೋಧನಿಗೆ ಏನ್
ದುರ್ಯೋಧನಿಗೆ ಏನಂತ ಹೇಳ್ತಾಳ ಅಂದ್ರ, ಯುದ್ಧ ಅನ್ನಕ ನೀವೆಲ್ಲ ಹೊಂಟರ್ ಕರೆ, ಅದೆಲ್ಲ ಕರೆ ಐತಿ ಕರೆ.
ಏನ್ ಹೇಳ್ತಾಳು?
ಏನ್ ಕರೆ ಹೇಳ್ತಿರ್ತ ನೋಡ, ಅವಾಗ ಹೋಕಾವು. ಸುಳ್ಳು ಹೇಳತ್ನಾಗ ಅಟ್ಟ ಬರುವಂಕ ಅಂತವು. ಯಾಕಂದ್ರ ಹಂಗೇನಿಲ್ಲ.
ಹೌದು,
ಏನಾಗೈತ್ರಿ?
ಅವಾಗ ಏನಂತ ಹೇಳ್ತಾಳ ದುರ್ಯೋಧನಗ?
ಏನ್ ಹೇಳ್ತಾಳ್ರಿ?
ಏನಂತ ಹೇಳ್ತಾರು?
ಗಾಂಧಾರಿ ಹೇಳ್ತಾಳು, ನೀವೆಲ್ಲ ಯುದ್ಧ ಆಡಕ್ ಹೊಂಟ್ರೆ ಅದೆಲ್ಲ ಬರಾಬರಿ ಐತಪ್ಪ, ಆದ್ರ ಪಾಂಡವರು ಬಲಶಾಲಿಗಳದಾರ,
ಹೌದು
ಬಲಶಾಲಿಗಳದಾರ್ರಿ.
ಬಲಶಾಲಿಗಳದಾರ, ನೀವೆಲ್ಲ ಯುದ್ಧ ಆಡಕ್ ಹೊಂಟಾರ ಕರೆ, ನಿನಗ ಜಯ ಆಗಬೇಕಾದ್ರ ನಂದೊಂದು ಮಾತೈತಿ ಅಂತ ಹೇಳ್ತಾಳ ಗಾಂಧಾರಿ.
ಹೌದು, ಹೌದು,
ದುರ್ಯೋಧನಿಗೆ ಏನಂತ ಹೇಳ್ತಾಳು?
ಏನಂತ ಹೇಳ್ತಾಳು?
ಏನ್ ಹೇಳ್ತಾರ್ರಿ?
ಎಂದ ನಿಮ್ಮ ಅಪ್ಪಣ್ಣ ಮದುವೆ ಆಗೇನಿ ಆಗೇನಿ ನೋಡು, ಅಂದಿನ ಹಿಡಿದು ನಾ ಏನಾಗೇನಿ?
ಏನಾಗ್ಯಾಳು?
ನನಗ ಕಣ್ಣಿದ್ರು ಕಣ್ಣಿಗೆ ಅರಿವಿ ಕಟ್ಕೊಂಡ ನಾ ಕುಡ್ಡಾಗೇನಿ.
ಹೌದು,
ತಪಸ್ಸು ಮಾಡೇನಿ.
ತಪಸ್ಸು ಮಾಡೇನಿ, ಎಷ್ಟು ದಿನ ನಾ ತಪಸ್ಸು ಮಾಡೇನಿ, ಎಷ್ಟು ದಿನ ಇವತ್ತು ನನ್ನ ವಿಫಲ ಆಗೋ ಕಾರ್ಯಕ್ರಮ ಬಂದೈತಿ,
ಹೌದು,
ಇವತ್ತು ಅದಕ್ಕೆ ಫಲ ಸಿಗತೈತಿ.
ಇವತ್ತು ಅದಕ್ಕೆ ಫಲ ಸಿಗೋ ಟೈಮ್ ಬಂದೈತಿ. ನೀವ್ ಯುದ್ಧ ಆಡಕ ಹೋಗೋಕಿತ್ರ ಮೊದಲು ಮುಂಜಾನೆ ಎದ್ದು ಹೊಳ್ಯಾಗ ಜಳಕ ಮಾಡಿ ನನ್ನ ಮುಂದೆ ನೀನ್ ನಿಸ್ಸಂಗಾಗಿ ಬಂದು ನಿಲ್ಲಬೇಕು.
ಹೌದು,
ನನ್ನ ಮುಂದೆ ಯಾವಾಗ ನೀನ್ ನಿಸ್ಸಂಗಾಗಿ ನನ್ನ ಮುಂದೆ ನಿಲ್ಲುತ್ತೇ ನೋಡು, ನಾ ಕಣ್ಣಿನ ಬಟ್ಟೆ ತೆಗೆದು ಪ್ರಥಮದಾಗ ನಿನ್ನ ನೋಡ್ತನು.
ಹೌದು, ಹೌದು,
ನಾ ನಿನ್ನ ನೋಡಿದ ಪಟ್ಟ ಏನಾಕತ್ತಿ, ನಿಂದೆಲ್ಲ ಶರೀರ ಎಲ್ಲ ಓಜ್ರ ಆಕತ್ತಿ, ನಿನಗೆ ಯಾವತ್ತೂ ಸಾವಿರಂಗಿಲ್ಲ ಅಂತ ಹೇಳಿ.
ಹೌದು. ಗಾಂಧಾರಿ ಹೇಳು,
ಗಾಂಧಾರಿ ಹೇಳಿದಾಗ ಅವಾಗ ಏನ್ ಮಾಡ್ತಾನೋ
ಏನ್ ಮಾಡು?
ಏನ್
ದುರ್ಯೋಧನ ಹೋಗಿ ನಶಿಕಿನಾಗಿ ಅದು ಜಳಕ ಮಾಡಿ ಬರುವಾಗ,
ಹೌದು,
ಅಲ್ಲಿ
ಜಳಕ ಮಾಡಿ ಅಲ್ಲಿ ಬರುವಾಗ ಒಂದು ದಗದ ತಲೆ ಮಾಸ್ತರ್, ಕೃಷ್ಣ ಪರಮಾತ್ಮ ಅಲ್ಲಿಗೆ ಹೋದ.
ಏನಾಯ್ತು? ಹೌದು,
ಏನ್ ಮಾಡ್ತಾರ್ರಿ ಅವ?
ಕೃಷ್ಣ ಪರಮಾತ್ಮ ಅಲ್ಲಿಗೆ ಹೋಗಿ ಅವ ಹೇಳ್ತಾನ ದುರ್ಯೋಧನಗ, ಹೆಂಗೋ ಬೆಳೆದಿಟ್ಟು ದೊಡ್ಡವ ಆಗ್ಯದಿ, ಇಟ್ಟು ಎಲ್ಲ ದುರ್ಯೋಧನ ಬ್ಯಾರೆ ದಗದೈತಿ, ಇಂಥ ಹೋಗಿ ನಿನ್ನ ನಿಸಂಗಾಗಿ ನಿಮ್ಮ ಅವ್ವನ ಮುಂದೆ ನಿಲ್ಲತ್ತಿ ಅಂತ ನಿನಗ ಮಾನ ಮರ್ಯಾದೆ ಐತಲೋ ಅಂತ ಕೇಳ್ತಾ.
ಏನಂತ? ಹೌದು ಹೌದು, ಕೃಷ್ಣ ಪರಮಾತ್ಮ.
ಯಾರು ಕೇಳ್ತಾನ? ಕೃಷ್ಣ ಪರಮಾತ್ಮ ಇದ್ದಾಗ ದುರ್ಯೋಧನ ಕೇಳ್ತಾನು, ನಿನ್ನ ತಾಯಿ ಮುಂದೆ ಹೋಗಿ ನಿಲ್ಲಕ ನಿನಗ ನಾಚಿಕೆ ಬರಂಗಿಲ್ಲ ನಾತಿದನೊಂದು ಮಾತಿಡ್ತಾನ.
ಹೌದು. ಹೌದು.
ಇಟ್ಟಾಗ ಅವ ಏನ್ ಮಾಡ್ತಾನ?
ಏನ್ ಮಾಡಿದ?
ಕೃಷ್ಣ ಮಾತು ಹೇಳೋದು ಕರೆ ಐತಂತ ತಿಳ್ಕೊಂಡು ಏನ್ ಮಾಡ್ತಾನು?
ಏನ್ ಮಾಡಿದ?
ಲಂಗಟ ಸುತ್ತಕೊಂಡಾನ, ಲಂಗಟ.
ಹೌದು.
ಲಂಗಟ ಸುತ್ತಕೊಂಡ್ ಏನ್ ಮಾಡ್ಯಾನು? ಹೋಗಿ ತಾಯಿ ಮುಂದೆ ನಿಂತಾನ.
ಹೌದು.
ಅವಾಗ ಗಾಂಧಾರಿ ಏನ್ ಮಾಡ್ತಾಳ?
ಏನ್ ಮಾಡಿದ್ರು?
ತನ್ನ ಕಣ್ಣಿಗೆ ಕಟ್ಕೊಂಡಂತ ಬಟ್ಟೆ ಬೀಚಿ ನೋಡ್ತಾಳು.
ಹೌದು.
ನೋಡಿದ ತಕ್ಷಣ ಏನಾತು? ದುರ್ಯೋಧನ ಶರೀರ ಎಲ್ಲ ವಜ್ರ ಆತ ಮಾಸ್ತರ್.
ಹೌದು.
ಕರೆ ತೊಡ್ಯಾಗ ಯಾಕೆ ಜೀವ ಹೋತು ಅಂತ ಕೇಳ್ತಾಳು.
ಹೌದು.
ಅವ ತಾಯಿಗೆ ಹೋಗಿ ನಾ ತೋರಿಸಬಾರ್ದಂತ ತಿಳ್ಕೊಂಡ ಯಾವಾಗ ಅವ ಅರಿವಿ ಹೊತ್ಕೊಂಡು ಬಂದ ನೋಡ, ಅದರ ಸಂಬಂಧ ಅಲ್ಲಿ ಅಟ್ಟ ಉಳಿಬೇಕಾಗೈತಿ.
ಏನ್ ಮಾಡಿದ? ಶರೀರ ಉಳಿದಿತ್ತ ಅಲ್ಲಿ.
ಶರೀರ ಅಲ್ಲಿ ಅಟ್ಟ ಉಳಿಬೇಕಾಗೈತಿ. ಅವ ಭೀಮ ಅವನ ಮರಣ ಮಾಡ್ಬೇಕಾದ್ರ ಅಲ್ಲಿ ಗದೆದಿಂದ ಬಡದಾಗ ಮರಣ ಆಗೈತಿ.
ಹೌದು.
ಇದು ಕರೆ ಐತೋ ಅನ್ನೋ ಸುಳ್ಳು ಐತೋ ಸಬದವ್ರು ಹೇಳ್ಬೇಕು. ಯಾಕಂದ್ರೆ ಇವತ್ತು ರೊಕ್ಕ ಬಿಡಿಸ್ತಾರಲ್ಲ ಆಕೆ ಕೈದಿಂದ, ಆಕೆ ಒಟ್ಟ ರೊಕ್ಕ ಒಯ್ಬಾರ್ದು ಇವತ್ತು. ಯಾಕಂದ್ರ ನೋಡು, ಅದ ಕೇಳೋದು ಸಸಾರ ಕರೆ, ಹೇಳೋದು ಬಾಳ ಬಿರಿ ಐತಿ ವಿದ್ಯಾ.
ಹೌದು.
ಅದೇನ ಅನ್ಕೊಂಡಾಟ ಸರಳ ಐತದ ಅಂತ ಹೇಳೋದೇನ?
ಇಲ್ಲ.
ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾರ?
ಈ ಮನಿ ಅಂದ್ರ ನಂದೈತಿ.
ಹೌದು.
ಈ ಮನಿಗೆ ನೀ ಬಾಡಿಗೆ ಕೇಳಾಕ ಬರ್ಬೇಕಾದ್ರ, ಮೊದಲು ಮನಿ ಬಾಡಿಗೆ ಕೇಳಾಕ ಬರ್ಬೇಕಾದ್ರ ಮನಿ ಅಂತದೈತ ನೋಡಾಕ ಬರ್ತಾನಂತ ಹೇಳ್ತಾಳ ಆಕೆ.
ಮೊದಲ.
ಮೊದಲ ಅಲ್ಲಿ ಮನಿ ನೋಡಾಕ ಬರ್ತಾನಂತ, ಹಿಂದಾಗಡೆ ಅಲ್ಲಿ ಹೋಗಿರ್ತಾನಂತ.
ಹೌದು.
ಅತಿ ಕೇಳ್ತಾಳ. ಆದ್ರ ಮನಿಯಲ್ಲಿ ಬಾಡಿಗೆ ಕೇಳೋಕಿತ್ರ ಅಲ್ಲಿ ಬರೋಕಿತ್ರ ಮೊದಲು ಅವ ಮನಿ ಬಾಡಿಗೆ ಕೇಳೋತ್ನಾಗ ಯಾರನ್ನ ಹೋಗಿ ಕೇಳ್ತಾನೋ?
ಯಾರನ್ನ ಕೇಳ್ತಾನ?
ಈ ಮನಿ ಮಾಲಕ್ ಯಾವದರಿ ಅಂತ ಕೇಳ್ತಾನೋ.
ಹೌದು.
ಏನ್ ಹೋಗಿ ಡೈರೆಕ್ಟ್ ಮನ್ಯಾಗ ಹೋಗಿರ್ತಾನ ನಾವೇನ?
ಇಲ್ಲ.
ಮೊದಲ ಮನಿ ಮಾಲಕಗೆ ಭೇಟಿಯಾಗಿ ನಾವೊಂದು 4 ದಿನ ಇಲ್ಲಿ ಇರಾವದನ್ರಿ ಅಂತ ಅವಾಗ ಅವಾಗ ಹೇಳಿದಾಗ ಅವನಿ ಇಷ್ಟ ದಿನ ಇರಪ್ಪ ಅಂತೇಳಿ ಅವಂಗೊಂದು ಸೀಮೆ ಕೊಟ್ಟಾನ.
ಹೇಳಿದಾಗ ಹೌದು.
ಯಾವ ಕೊಟ್ಟಾನು?
ಪರಮಾತ್ಮ.
ಪರಮಾತ್ಮ ಮಾಲಕ ಅಲ್ಲಿ ಕೊಟ್ಟಾಗ ನನ್ನ ಜೀವಾತ್ಮ ಬಂದ ಆ ಮನಿ ಒಳಗ ವಾಸ ಮಾಡ್ಬೇಕಾಗೈತಿ, 8 ದಿನ ಇರ್ಬೇಕಾಗೈತಿ.
ಹೌದು.
ಅಲ್ಲಿ ಮಾಲಕ ಅದಾನ, ಏನು ನಿನ್ನ ಮನಿ ಮೊದಲ ತಯಾರಾಗೈತಿ ಅಲ್ಲಿನ?
ಇಲ್ಲ.
ಈ ಮನಿ ಹೆಂಗ?
ಹೆಂಗಪ್ಪ?
ಈ ಮನಿ ಮೊದಲು ಸಜ್ಜಾಗೈತಿ ಅಂದ್ರ ಅದ್ ಯಾರದಿಂದ ಸಜ್ಜಾಗೈತಿ ಹೇಳು ನೀ ಅಂತ ಹೇಳಿನ್ಯಾ. ಹೇಳ ನೀ ಕೇಳ.
ಇಲ್ಲ.
ಹೆಂಗ್ ಸಜ್ಜಾಗೈತ್ರಿ ಅದ?
ಹೇಳಾಕ ಬರಂಗಿಲ್ಲ. ಯಾಕಂದ್ರ ನೋಡು, ಮೊದಲ ಅಂದಾರ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗ ಅಂದಾರು.
ಯಾಕಂದ್ರ
ಅದನ್ನೇನು ಸುಳ್ಳು ಅಂದಾರ ಅಂತ ತಿಳಿದ ನೀ?
ಯಾತ್ರ ಸಂಬಂಧ?
ಯಾಕಂದ್ರ ಗಂಡ ಮಕ್ಕಳು ಮಾಡೋ ಕೆಲಸ ಗಂಡ ಮಕ್ಕಳ ಮಾಡ್ಬೇಕ.
ಹೌದು.
ಹೆಣ್ಣು ಮಕ್ಕಳು ಮಾಡೋ ಕೆಲಸ ಹೆಣ್ಮಕ್ಳ ಮಾಡ್ಬೇಕು.
ಮತ್ತಿದ್ರ ಗಿಚ್ಚಿ ಗಿಲಿಗಿಲಿ ತಮ್ಮ ಇದೇನು?
ಈಗ ಆತ್ಲ ಇದರ್ಲ.
ಅದ ಗಿಲ್ಗಿಚ್ಚಿ ಆಡ್ಸಕ್ಕೆ ಈಗ ರಾಟಿ ಬದತ್ತೇಳ ಮಕ್ಕಳ ಆಡ್ಸೋತ್ನ್ಯಾಗ.
ಮತ್ತ ಅವ್ರ ಅಪ್ಪಗ ಅವುಗಾರ ಗೊತ್ತಾಗಬೇಕಲ್ಲ.
ಏ ಬ್ಯಾಡ, ಅವ್ರ ಸನ್ನಿದಾಗ ಹೋಗಬೇಡ. ಯಾಕಂದ್ರ ಅವ್ರ ಪಾಪ ಪರಾಣಿಗಳು ಅದ್ರ ಅವ್ರ ಅಲ್ಲ.
ಹೌದು.
ಇದು ಏನ ಸುಮ್ ಇದಕ್ಕ ಬ್ಯಾಡ ಬ್ಯಾಡ ಅಂತ ಹೇಳ್ತಾರ ಕರೆ.
ಹೇಳ್ರು ಕೇಳಂಗಿಲ್ಲ.
ಹೇಳ್ರನ್ನೋದು ಕೇಳುವಂತದಲ್ಲ. ಯಾಕಂದ್ರ ಈಕಿ ಹೆಚ್ಚತ್ ಹೇಳ್ತಾ ಜಗದಾಗ. ಒಂದ ಮಾತ ಹೇಳ್ತೀನಿ ನಿನಗೆ. ಯಾಕಂದ್ರ ನೋಡು, ಕಲಿಯುಗದಾಗ ಜೀವಾತ್ಮ ಅಂದ್ರ ಹೆಂಗಿರ್ತಾನೋ ಶರೀರದಾಗ ಅಂತ ಕೇಳ್ಯಾಳ ಆಕಿ.
ಹೌದು.
ಕೇಳ್ಯಾಳ ಅಂದ್ಬಿಟ್ಟ ಹೆಂಗ್ ಹೇಳ್ಬೇಕಾಗೈತಿ ಅಂದ್ರ, ಬರೇ ಒಂದು ದೃಷ್ಟಾಂತ ಹೇಳ್ತಾನೆ ನನಗೆ, ಜೀವಾತ್ಮ ಶರೀರ ಒಳಗೆ ಹೆಂಗದಾನ ಅನ್ನೋದ.
ಹೆಂಗಿರ್ತಾನ?
ಯಾಕಂದ್ರ ಹಾಲಿನ ಒಳಗೆ ಏನು ಹುಡ್ತೈತಿ ಮಾಸ್ತರ?
ಏನ್?
ಹಾಲಿನ ಒಳಗೆ ಏನು ಹುಡ್ತೈತಿ?
ಹಾಲಿನ ಒಳಗ ಮೊಸರು ಹುಡ್ತೈತಿ.
ಹಾ, ಹಾಕಿದಾಗ
ಮೊಸರಿನಾಗ ಏನು ಹುಡ್ತೈತಿ? ಬೆಣ್ಣೆ ಹುಡ್ತೈತಿ.
ಹೌದು.
ಬೆಣ್ಣೆ ಒಳಗೆ ಏನು ಹುಡ್ತೈತಿ? ತುಪ್ಪ ಹುಡ್ತೈತಿ.
ಹಾ.
ಈ ತುಪ್ಪ ಹೋದ ಒಂದಿಟ್ಟು ಜಳಕ ಕಾಸಿದ ಪಟ್ಟ ಏನಾಕೈತಿ?
ನೀರಾಕತ್ತಿ.
ನೀರಾದ ಅದ ತುಪ್ಪ ಆಕೈತಿ.
ಹಾ.
ಅದನ್ನ ಹೊಳ್ಳಿ ಹಾಲಿನಾಗ ಕೂಡಿಸ್ತಾನಂದ್ರ ಕೂಡ್ತೈತೇನ ಅದ?
ಇಲ್ಲ, ದೇವ್ರಿಗೆ ಒಪ್ಪ ಆತ.
ಯಾಕಂದ್ರ ನೋಡು, ಅದ ತುಪ್ಪ ಯಾರ ಒಳಗ ಹುಟ್ಟೈತಿ? ಹಾಲಿನಾಗ ಇರ್ತೈತಿ ಕರೆ ಅದ.
ಹೌದು.
ಹೊಳ್ಳಿ ಹಾಲಿನಾಗ ಕೂಡಂಗಿಲ್ಲ ಅದು. ಯಾಕೆ?
ಯಾಕೆ ಕೊಡಂಗಿಲ್ಲ?
ಯಾಕಂದ್ರ ಪರವಸ್ತು ಅನ್ನುವಂತ ಬ್ಯಾರೆ ಇರ್ತಾನು.
ಹೌದು.
ನಿನ್ನ ಒಳಗ ಅವ ಇರ್ತಾನ ಕರೆ, ನಿನ್ನ ಹಚ್ಕೊಂಗಿಲ್ಲ ಅವ ನಿನ್ನ ಒಳಗ.
ಹೌದು.
ಪರವಸ್ತು ಅನ್ನುವಂತ ಬ್ಯಾರೆ ಇರ್ತಾನು.
ಹೌದು.
ಈಗ ಸದ್ದ ಹಾಲಿನ್ಯಾಗ ತುಪ್ಪ ಹೋಗದ್ರ ಅದ ಹಾಲಿನ್ಯಾಗ ಕೂಡಂಗಿಲ್ಲ.
ಕೊಡಂಗಿಲ್ಲ.
ಹಾಲು ಒತ್ತಾಟಿ ಆಕತಿ, ತುಪ್ಪ ಒತ್ತಾಟಿ ಆಕತಿ.
ಹೌದು.
ಆ ತುಪ್ಪ ಇದ್ದಂಗ ನನ್ನ ಪರಮಾತ್ಮ ಅದಾನ ಇವತ್ತು ನಿನ್ನ ಶರೀರ ಒಳಗ.
ಹೌದು.
ಯಾಕಂದ್ರ ನಿನ್ನ ಯಾವತ್ತು ಅವ ಹಚ್ಕೊಂಗಿಲ್ಲ.
ಹಚ್ಕೊಳಂಗಿಲ್ಲ.
ಇನ್ನೊಂದು ಮಾತೇನು ಹೇಳ್ತಾಳೆ?
ಏನ್ ಹೇಳ್ತಾರಪ್ಪ?
ಬಾಳ ಶಾನೆ ಅಂದಾಳ ಮಾಸ್ತರ್ ನೋಡು.
ಹಾ.
ಶಾಸ್ತ್ರದಾಗ ಕೇಳಬೇಕಾದ್ರೆ ಈ ದುರ್ಯೋಧನ ಪ್ರಶ್ನೆ ಅಟ್ಟ ಕೇಳ್ಯಾಳ.
ಹೌದು.
ಬರೇ ಈಕೆ ಮಾತಾಡೋ ಪ್ರಶ್ನೆ ಹೆಂಗ?
ಹಂಗ ಹೇಳ್ತಮ್ಮ.
ಬರೇ ಇಲ್ಲೇ ಜನಮೆಚ್ಚಿಗೆ ಮಾತಾಡ್ತಾಳು.
ಏ ನೀ ಗಾಂಡಿ ಆತಕ.
ಏ ನೀ ಗಂಡ ಎದಕ್ಕ ಅಂತ ಕೇಳ್ತಾಳ.
ಹೌದು.
ನಾ ಏನ್ ಹೇಳಿ, ನೀ ಕುಬ್ಸ ಮಾಡ್ಕೊಳಕ್ ಕೂತಂಗ ಆಗೈತಿ ಮಸಬಿನಾಳ ವಿದ್ಯೆ ಅಂತ ಹೇಳಿನ್ಯಾ.
ಹೌದು.
ಆಕೆ ಏನ್ ಹೇಳ್ತಾಳು?
ಹಾ.
ಯಾಕಂದ್ರ ನೋಡು, ನಮ್ಮ ಜ್ಞಾನಿಗಳು ಬಂದಾರ ಇವತ್ತು ಅವ್ರ ಊರಿಗೆ. ನಿನ್ನೆ ನಮ್ಮ ಕಾರ್ಯಕ್ರಮ ಇದ್ದು ಕರೆ.
ಹೌದು.
ಏನೋ ಒಂದು ಆತಂಕ ಆಗಿ ನಮ್ಮ ಸದಾಶಿವ ಮುತ್ಯಗಳು ಊರಾಗ ಚಿಕ್ಕ ಬೆನ್ನೂರದಾಗ ನಮ್ಮ ಕಾರ್ಯಕ್ರಮ ಕ್ಯಾನ್ಸಲ್ ಅದು.
ಹಾ. ಹೌದು.
ಯಾಕಂದ್ರ ಸ್ವತಃ ಅವರ ಹೇಳ್ಯಾರ, ಯಾಕಂದ್ರ ನಾಳೆ ನಿಮ್ಮ ಅಲ್ಲಿ ಮೈಸೂರಿಗೆ ಕಾರ್ಯಕ್ರಮ ಅದಾವ ಅಂದ್ರ ಸ್ವತಃ ನಾನು ಬರ್ತನಂತ ಒಪ್ಕೊಂಡ್ ಆ ಗುರುಗಳಾದ್ರೂ ಬಂದು ಕೂತಾರ.
ಹಾ. ಹೌದು.
ಯಾಕಂದ್ರ ಅಂತ ಜ್ಞಾನಿಗಳ ಮುಂದೆ ನಾವ್ ಏನ್ ಮಾತಾಡ್ಬೇಕಾಗೈತಿ?
ಹಾ.
ಯಾಕಂದ್ರ ಆ ತತ್ಪರ್ಯನ ಬ್ಯಾರೆ ಐತಿ. ಆದ್ರೂ ಆಕಿ ಕೇಳ ಅನ್ನುವಂತ ಭಾಷೆಗೆ ನಾವು ಮಾತಾಡ್ಬೇಕಾಗೈತಿ.
ಹೌದು.
ಆದ್ರ ಆಕಿ ಏನ್ ಮಾತಾಡಿ ಹೋಗ್ಯಾಳು?
ಏನ್ ಮಾತಾಡ್ತಮ್ಮ?
ಕುಬಸಕ್ಕ ನಾ ಕುಡ್ತನು ನನಗ ಮಾಡ್ಕೊಳಕ್ ಆಗಿರ್ತೈತೆ ಆಕಿ ಕುಬಸ ಮಾಡ್ಕೋವಂಗ.
ಹೌದು.
ಕುಬಸ ಮಾಡ್ಕೋವಂಗ ನನಗ ಆಗಿರ್ತೈತಿ, ನಾ ಕುಬಸ ಕೂತಿರ್ತನು.
ಹೌದು.
ಆದ್ರ ಮಗಲಾಗ ನನ್ನ ಮಗಲಾಗ ನೀ ಯಾಕೆ ಕೊಡ್ತು ಕಣದ ಲಕ್ಷ್ಮಣ ಅಂತ ಕೇಳ್ತಾಳೆ.
ನೀನ್ ಯಾರು ಮಾಡ್ಯಾರ ಅಂತ ಕೇಳ್ತಾಳ.
ನಿನ್ನ ಯಾವ ಬಸರು ಮಾಡ್ಯಾನು ಅಂತ ಕೇಳ್ತಾಳು.
ಅದನ್ಯಾಕೆ ಮುಚ್ಚಿಡ್ತಮ್ಮ?
ಏ ವಿದ್ಯಾ, ಎಟ್ಟು ಹುಚ್ಚದೀಯ ನೀನ?
ಹಾ, ಯಾತ ಕೂತಾಳ?
ಯಾಕಂದ್ರ ಅವ ಹಾಲ್ ಕುಬಸಕ್ಕವೇನ ಅವನ್ ಯಾರು ಬಸರು ಮಾಡಿಲ್ಲ.
ಇಲ್ಲ.
ಅವ ನಿನ್ನ ಮಗಲಾಗ ಕುಂಡ್ಬೇಕಾದ್ರೆ ಎದಕ್ಕ ಕೂತಾನಂದ್ರ, ನಾ ಹೆಂಗ ಬಸರು ಮಾಡಿ ನೋಡತ್ ಹೇಳಾಕ ಕೂತಾನ ಅವ ಹುಚ್ಚಿ.
ಯಾಕ? ನೋಡ್ ಬುಟ್ಟಿ ಹಂಗ ತಂದ ನಿಮ್ ಮುಂದ.
ಮಾತಾಡಬಾರ್ದು ಮಾತಾಡಬಾರ್ದು ಅಂದ್ರು ಮಾತು ಹೋದ ಅಲ್ಲಿ ಇಡ್ತಾಳ.
ಹಾ.
ಹಾಗೇನ್ ಮಾಡಕ್ ಹೋಗ್ಬೇಡ, ಶಾನೆ ಇದ್ದಾಳು.
ಇದು ಕ್ವಾಕ ಕೊಕ್ಕಾಕ ಮಾಡುದು ಹೋತಮ್ಮ.
ಯಾವ್ದ?
ತೈತು ಬಂದಾಗ.
ಅದನ್ನು ಆದ್ರೂ ಹೇಳ್ಯಾಳ. ಯಾಕಂದ್ರ ನೋಡು, ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕಂತ ನನಗೆ ಹೇಳ್ಯಾವು.
ತೈತು ಬಂದ ಟೈಮ್ದಾಗ.
ನಾ ಹೇಳಿದಾಗ ಆಕೇನ್ ಹೇಳ್ತಾಳ?
ಏನ್
ಓ ಮುದ್ದಿನ ಬಸಲಾಗ ಹುಂಜಾನು ಡಬ್ಬ ಹಾಕ್ತಾಳ ಅಂತ ಹೇಳ್ತಾಳ ಆಕಿ.
ಹೌದು.
ಇದ ತಪ್ಪ ಆಕತಿ ನಿನ್ನದಾಗ. ಹುಂಜ ಎಂದು ಡಬ್ಬ ಹಾಕಂಗಿಲ್ಲ.
ಹೌದು.
ಹುಂಜ ಹೆಂಗಿದ್ದಂಗ?
ಹೆಂಗಪ್ಪ?
ಒಂದ್ ಕಿಂಗ್ ಇದ್ದಂಗ. ನಾವು ಎಲ್ಲಾ ಜೋಡಿ ತಿರುಗಾಡಿ ಬರೋವ್ರ ನಾವು.
ಹೌದು.
ಆದ್ರ ಕೋಳಿನ ಬೇಕಾದ್ರೆ ನೋಡಿ, 21 ದಿನ ತತ್ತಿ ಇಟ್ಟ 21 ದಿನ ಮರಿ ತೆಗಿತನ ಬಿಡಂಗಿಲ್ಲ ಈಕಿನ ಮಸಬಿನಾಳ ವಿದ್ಯಾನ.
ಹಾ. ಡಬ್ ಹಾಕೇ ಬಿಡ್ತು ಈಕಿನ.
ಈಕಿನ ಡಬ್ಬ ಹಾಕೋದೈತಿ ಇವತ್ತು. ಯಾಕಂದ್ರ ನೋಡು, ಉಂಡ ತಿಂದ ಬರಾಕ್ ಹೋಗ್ಯಾಳು, ಕಮ್ಮಗ ಊಟ ಮಾಡಿ ಬರ್ಲಿ ಇಲ್ಲಿ ಟೇಜಿಗೆ.
ಹಾ. ಹೌದು.
ಅವಾಗ ಬೇರೆ ಐತಿಕಿದಾಗದ.
ಹಾ ಹಾ.
ಯಾಕಂದ್ರ ಆಕಿ ನಿರಾಕಾರ ಪದ.